ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಕೇಶವ್ ಅವರೇ, ಈಗ ನೀವು ಹೇಳ್ತಾ ಇದ್ರು ಮಾಸ್ಕ್ ಮ್ಯಾನ್ ಚಿನ್ನಯ್ಯಂಗೆ ಏನೂ ಆಗೋದಿಲ್ಲ ಅಂತ ಹೇಳಿ, ಬಟ್ ನಾನು ಒಂದು ಕೇಳ್ತೀನಿ, ನಿಮಗೆ ಕ್ಲಾರಿಟಿ ಕೇಳ್ತೀನಿ. ಧರ್ಮಸ್ಥಳದ ಪ್ರದೇಶ ಅಥವಾ ಸುತ್ತಮುತ್ತಲು ಆತ ಯಾವುದೇ ಭಯ ಇಲ್ಲದೆ ಯಾವುದೇ ಅಂಜಿಕೆ ಇಲ್ಲದೆ ಓಡಾಡ್ಬೋದು ಹಾಗಾದ್ರೆ? ಯಾಕಂತ ಹೇಳಿದ್ರೆ ಈಗ ನಿಮ್ಮ ಮನಸ್ಥಿತಿ, ನೀವು ನಿಮ್ಮ ನಿಮ್ಮ ಅಭಿಪ್ರಾಯ ಇದು, ನೀವಿದ್ದಂಗೆ ಬೇರೆ ಇದ್ದಾರೆ ಅಂತ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಭಕ್ತರು ಅಥವಾ ಅದನ್ನು ನಂಬಿ ದೇವರು ನಂಬಿರುವಂಥವ್ರು ಈಗ ನಮ್ಮ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದಾರೆ ಅಂತ ಹೇಳಿ ಕಲ್ ತಗೊಂಡು ಹೊಡೆಯೋದಿಲ್ವಾ? ಹಾಗಾದ್ರೆ ಈ ಈ ಥರದ ಭಯ ಆತನಿಗೆ ಕಾಡ್ತಾ ಇರ್ಬೋದಾ ಅಂತ ಹೇಳಿ.
ನನಗೆ ಪ್ರಶ್ನೆ ಕ್ಲಿಯರ್ ಆಗಿಲ್ಲ ಸರ್.
ಕೇಶವ್ ಸರ್, ಈಗ ನೀವು ಹೇಳ್ತಾ ಇದ್ರಿ ಆಗ್ಲೇ ಆತನಿಗೆ ನಮ್ಮ ಕಡೆಯಿಂದ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ, ಬಟ್ ಈಗ ಅದು ನಿಮ್ಮ ಅಭಿಪ್ರಾಯ ಓಕೆ, ನಿಮ್ಮ ನೀವು ಇದ್ದ ಹಾಗೆ ಬೇರೆಯವರು ಇರ್ಬೇಕಲ್ವಾ? ಮುಕ್ತವಾಗಿ ಧರ್ಮಸ್ಥಳದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಓಡಾಡ್ಲಿಕ್ಕೆ ಅವಕಾಶಗಳಿದೆಯಾ? ಓಡಾಡಬಹುದಾ ಅಂತ ವಾತಾವರಣ ಇದೆಯಾ? ಯಾಕಂತ ಹೇಳಿದ್ರೆ ಯಾರು ಕಲ್ ತಗೊಂಡು ಹೊಡೆಯೋದಿಲ್ವಾ ಅಂತೇಳಿ ಭಕ್ತರು ಅಂದ್ರೆ ಬಹಳ ಆಕ್ರೋಶ ಭರಿತರಾಗಿದ್ರು ಆ ವಿಚಾರದಲ್ಲಿ.
ಸರ್ ಕರೆಂಟ್ ಹೋಗಿದೆ. ಕರೆಕ್ಟ್, ಹೌದೌದು ಸರ್. ಅವನು ಮುಕ್ತವಾಗಿ ಧರ್ಮಸ್ಥಳ ಪರಿಸರದಲ್ಲಿ ಓಡಾಡಿದ್ರೆ ತಾವು ಈಗ ಹೇಳಿದಾಗೆ ಕೆಲವರು ಯಾಕೆಂತ ಹೇಳಿದ್ರೆ ಅಂತ ಸ್ಟೇಟ್ಮೆಂಟ್ ಗಳನ್ನು ಅವರು ಕೊಟ್ಟಿದ್ದಾರೆ, ಬಹಳಷ್ಟು ಕ್ಷೇತ್ರದ ಹೆಸರನ್ನು ಹಾಳು ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಹಾಗಿರುವ ಕಾರಣ ಯಾರು ಇವರು ಇದಾರ ಏನು ಬಹಳಷ್ಟು ಇದರ ಬಗ್ಗೆ ನೊಂದವರು ಅಥವಾ ನಮ್ಮ ತಾವು ನೋಡಿದ್ರ ಬಹಳ ಈ ಮಾಧ್ಯಮದಲ್ಲೆಲ್ಲ ಬೇಡದನ್ನೆಲ್ಲ ಪ್ರಸಾರ ಮಾಡುವಾಗ ಅವರನ್ನು ಹಿಡ್ಕೊಂಡು ಪ್ರಶ್ನೆ ಮಾಡಿರುವಂತದ್ದೆಲ್ಲ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅಂತ ಪರಿಸ್ಥಿತಿಯಲ್ಲಿ ಆತ ಮುಕ್ತವಾಗಿ ಯಾಕೆ ಓಡಾಡ್ಬೇಕು ಅಂತ ಹೇಳುವಂಥದ್ದು ನನ್ನ ಪ್ರಶ್ನೆ ಇದೆ.
ಹ್ಮ್ ಹ್ಮ್
ಅವನು ಮುಕ್ತವಾಗಿ ಓಡಾಡಿದ್ರೆ ತಾವು ಹೇಳಿದ ಹಾಗೆ ಆತನಿಗೆ ತೊಂದರೆ ಆಗುವಂತ ಪರಿಸ್ಥಿತಿ ಬರ್ಬೋದು ಸರ್, ಖಂಡಿತ.
ಹ್ಮ್ ಹ್ಮ್ ಅಂದ್ರೆ ಅಂದ್ರೆ ತಾವೇ ಹೇಳ್ತಾ ಇದ್ರಿ ಈಗ ಆತನಿಗೆ ಬೆದರಿಕೆ ಇದೆ ಅಂತ ಹೇಳಿ ಒಪ್ಕೊಂಡಂಗೆ ಆಯ್ತು ಈಗ ತಾವು.
ಬೆದರಿಕೆ ಅಂತ ಹೇಳಿದ್ರೆ ಹಾಗೆಲ್ಲ ಸರ್.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಏನಾದ್ರೂ ಅವನು ಮಾತಾಡಿದಾಗ ಮತ್ತೆ ಏನಾದ್ರೂ ಮಾತಾಡಿದ್ರೆ ಆತ
ಅದು ಮುಕ್ತವಾಗಿ ಅಲ್ಲಲ್ಲ ಪ್ರಕಾಶ್ ಅವರ ಪ್ರಕಾಶ್ ಅವರ ಒಂದು ಮಾತು, ಮುಕ್ತವಾಗಿ ಓಡಾಡ್ಬೇಕು, ಯಾಕೆ ಓಡಾಡ್ಬೇಕು ಅನ್ನೋದು ಪ್ರಶ್ನೆನೇ ಅಲ್ಲೇನೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅಲ್ಲೇ ಸಮಸ್ಯೆ ಆಗೋದು, ಅಲ್ಲೇ ಸಮಸ್ಯೆ ಬರ್ತಾ ಇರೋದೇ ಅಲ್ಲೇ.
ಹೌದೌದು. ಹಾ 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 ಹಾ
ಡೆಮೊಕ್ರಾಟಿಕ್ ಸೆಟಪ್ ಅಲ್ಲಿ ಅಭಿಪ್ರಾಯ ಭೇದಗಳು ಇರ್ತವೆ ಸಹಜವಾಗಿ, ಬಟ್ ಅದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹೌದು ಸರ್, ಹೌದು. ಹಾಂ ಹ್ಮ್
ಮೊದಲು ಕಾನೂನು ಕಾನೂನು ಕೈಗೆ ತಗೊಂಡ್ರೆ ಯಾರ್ಯಾರು ತಗೊಂಡ್ರು ಸಹ ಅದು ತಪ್ಪಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮುಕ್ತವಾಗಿ ಓಡಾಡ್ಬೇಕಂದ್ರೆ ಓಡಾಡ್ತಾ ಓಡಾಡ್ಲೇಬೇಕು. ಪೊಲೀಸ್ ಅವ್ರು ಪ್ರೊಟೆಕ್ಷನ್ ಕೊಡ್ಬೇಕು ಮುಕ್ತವಾಗಿ ಓಡಾಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಗ ಯಾರೋ ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾವು ಗಲ್ಫ್ ಕಂಟ್ರಿಗಳು ಬೇರೆ ಕಂಟ್ರಿ ಮುಸ್ಲಿಂ ಕಂಟ್ರಿಗಳಲ್ಲಿ ಇಲ್ವಲ್ಲ ಅದಕ್ಕೆ ಹೊಡೆದು ಸಾಯಿಸಕ್ಕೆ.
ಹ್ಮ್ Correct correct correct.
So ಆ ತರ ಡೆಮೊಕ್ರಾಟಿಕ್ ಸೆಟಪ್ ಅಲ್ಲಿ ಆ ತರ ಅವಕಾಶ ಇಲ್ಲ.
ಯಾರು ಅಂತ ಕೆಲ್ಸ ಅಂತ ಕೆಲ್ಸಕ್ಕೆ
ನಮ್ಮ ಕಾನೂನುಗಳು ಅದಕ್ಕೆ ಅವಕಾಶ ಕೊಡೋದಿಲ್ಲ.
Keshav Keshav sir, Shankarappa sir ಮಾತಾಡ್ತಿದ್ದಾರೆ, ಅಡ್ವೊಕೇಟ್ ಮಾತಾಡ್ತಾ ಇದ್ದಾರೆ ಅದಕ್ಕೆ ಅದಕ್ಕೆ ಪೂರಕವಾಗಿ.
ನಮ್ ನಮ್ಮ ಕಾನೂನುಗಳು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ.
ಸರ್ ಸರ್ ಅದೇ
ಹ್ಮ್ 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 ಹ್ಮ್
ಮುಕ್ತವಾಗಿ ಓಡಾಡ್ಬೇಕು ಅಂತಲೇ ನಮ್ಮ ಕಾನೂನುಗಳಿದಾವೆ. ಅವ್ರ ಆರೋಪಿ ಆಗಿರ್ಬೋದು, ಅಪರಾಧಿ ಆಗಿರ್ಬೋದು, ಯಾರಾಗಿರ್ಬೋದು, ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಪ್ರತಿಯೊಬ್ಬರಿಗೂ ಸಹ ಈಕ್ವಲ್ ರೈಟ್ಸ್ ಇದೆ, ಗೌರವ ಕೊಡಬೇಕು ಅಂತ ಒಂದು ಇದು ಸಹಜವಾಗಿದೆ.
ಹ್ಮ್ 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 ಹ್ಮ್
ತಪ್ಪು ಒಪ್ಪು ಅಂತಕ್ಕಂಥದ್ದು ಕೋರ್ಟ್ಗಳು ತೀರ್ಮಾನ ಮಾಡ್ತಾರೆ, ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಕರೆಕ್ಟ್.
ಅದಕ್ಕೊಂದು ವ್ಯವಸ್ಥೆ ಇದೆ, ವ್ಯವಸ್ಥೆ ತೀರ್ಮಾನ ಮಾಡ್ತದೆ. ತಪ್ಪು ಒಪ್ಪುಗಳನ್ನ, ಸರಿ ತಪ್ಪುಗಳನ್ನ ವ್ಯವಸ್ಥೆ ತೀರ್ಮಾನ ಮಾಡ್ತದೆ. ಮತ್ತು ಬದುಕುವಂತ ಅಧಿಕಾರ ಪ್ರತಿಯೊಬ್ಬರಿಗೂ ಸಹ
ಸರ್
ಕೇಶವ್ ಅವರೇ ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ.
ಈ ದೇಶದಲ್ಲಿ ಅವಕಾಶ ಸಂವಿಧಾನ ಕಲ್ಪಿಸಿಕೊಡಿದೆ.
ಶಂಕರಪ್ಪ ಶಂಕರಪ್ಪ ಸರ್, ಈಗ ಶಂಕರಪ್ಪ ಸರ್ ಕೆಲವೊಂದು ಕಮೆಂಟ್ಗಳನ್ನ ನೋಡ್ತಾ ಇದ್ದೆ ನಾನು.
ಯಾರನ್ನು ಸಹ ಕಾನೂನುಗಳನ್ನು ಕೈಗೆ ತಗೊಂಡು
ಈಗ ತಿಮರೋಡಿ ಮತ್ತು ಗ್ಯಾಂಗ್ ವಿರುದ್ಧ ಏನ್ ಇವರು ಆರೋಪವನ್ನು ಮಾಡ್ತಿದ್ದಾರೆ ಜೀವ ಬೆದರಿಕೆ ಅಂತ, ಇಲ್ಲ ಇದು ಎಸ್ ಐ ಟಿ ಅವರೇ ಆತನಿಗೆ ಹೆದರಿಸಿ ಬೆದರಿಸಿ ಕಂಪ್ಲೇಂಟ್ ಕೊಡೋ ತರ ಮಾಡಿದ್ದು, ಅವರೇ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತೇಳಿ.
ನೋಡಿ, ಎಸ್ ಐ ಟಿ ಅವ್ರಿಗೆ ಅವಶ್ಯಕತೆ ಇರಲ್ಲ.
ಹ್ಮ್
ಯಾರು ಕಂಪ್ಲೇಂಟ್ ಕೊಟ್ಟರು ಯಾವ ರೀತಿ ಮಾಡ್ಬೇಕು ಅವ್ರು ಮಾಡ್ತಾರೆ ಮಾಡ್ತಾರೆ.
ಹ್ಮ್
ಇದರಲ್ಲಿ ಒಂದು ಹೇಳ್ತೀನಿ, ಅನೇಕ ರಾಜಕೀಯ ವಿಚಾರಗಳು ಅಡಕ ಆಗಿದಾವೆ, ಅನೇಕ ಸಂಘಟನೆಗಳು ಇದರಲ್ಲಿ ಭಾಗಿಯಾಗಿದ್ದಾವೆ, ಅನೇಕ ಸಂಸ್ಥೆಗಳು ಇದರಲ್ಲಿ ಭಾಗಿಯಾಗಿದ್ದಾವೆ, ಅನೇಕ ವ್ಯಕ್ತಿಗಳು ಇದರಿಂದ ಅನೇಕ ಬೇರೆ ಬೇರೆ ವಿಧಾನದಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ.
ಹೌದು, ಹ್ಮ್ ಹ್ಮ್ ಓಕೆ
ಏನಕ್ಕೆ for no for no no reason ಅವ್ರಿಗೆ ಏನಕ್ಕೆ ಲಾಭ ಇದೆ ಅಂತ ಗೊತ್ತಿಲ್ಲ, ವೈಯಕ್ತಿಕವಾಗಿರ್ತಕ್ಕಂಥ ಲಾಭಗಳು ಯಾರ್ಯಾರಿಗೆ ಏನೇನಿದೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ತನಿಖೆಯನ್ನ ತನಿಖೆ ರೀತಿಯಲ್ಲಿ ಬಿಟ್ಬಿಡ್ಬೇಕು, ಕೇಸನ್ನ ಕೇಸ್ ರೀತಿಯಲ್ಲಿ ನೋಡ್ಬೇಕು, ಅದನ್ನು ವ್ಯಾಪ್ತಿ ಬಿಟ್ಟು ಬೇರೆ ನೋಟಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಯಾವಾಗ ಕೇಸನ್ನ ಕೇಸ್ ವ್ಯಾಪ್ತಿ ಮೀರಿ ನಾವು ಯೋಚನೆ ಮಾಡ್ತೀವಿ, ಅದನ್ನ ಮೀರಿ ನಾವು ಏನು ಚಿಂತನೆ ಮಾಡ್ತೀವಿ, ಅಲ್ಲಿ ಏನೋ ಬೇರೆ ಲಾಭಗಳು ನಷ್ಟಗಳು ಅಲ್ಲಿ ತುಂಬಿಕೊಂಡಿರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಯಾವಾಗ ಅನೇಕ ರಾಜಕಾರಣಿಗಳು, ಸಂಘ ಸಂಸ್ಥೆಗಳು, ಸಂಘಟನೆಗಳು ಭಾಗಿಯಾಗ್ತವೆ, ಅದರಿಂದ ಷಡ್ಯಂತ್ರಗಳು ಜಾಸ್ತಿ ಆಗ್ತವೆ. ಜನಗಳ ನೋಡಿ, ಈ ಕೇಸ್ ಇವರೊಬ್ಬ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದನೋ ಅಥವಾ ನಿಜವಾದ ಕಂಪ್ಲೇಂಟ್ ಕೊಟ್ಟಿದನೋ, ಇದನ್ನ ಬಂದಿರ್ತ ತನಿಖೆ ಮಾಡ್ಬೇಕಾಗಿರ್ತಕ್ಕಂಥಕ್ಕೆಲ್ಲ ಪೊಲೀಸರು ಅವ್ರು ಮಾಡ್ತಾರೆ, ಬಿಡ್ತಾರೆ.
ಹ್ಮ್
ಆ ತನಿಖೆಗೆ ಬಿಟ್ಬಿಡ್ಬೇಕು.
ಹ್ಮ್
ಜನಸಾಮಾನ್ಯರು, ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ಇದ್ರಲ್ಲಿ ಯಾಕೆ ಇಂಟರ್ವ್ಯೂನ್ ಆಗ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಅದು ತಪ್ಪಾಗ್ತದೆ. ಅದು ಏನಾಗ್ತದೆ, ಸಮಾಜನ ಬೇರೆ ರೀತಿ ಡೈರೆಕ್ಟ್ ಕೊಂಡೊಯ್ಯುವಂತ ಸಾಧ್ಯತೆಗಳು ಜಾಸ್ತಿ ಇದಾವೆ.
ಹ್ಮ್ ಹ್ಮ್
ಶಾಂತಿ ಮತ್ತು ಸುವ್ಯವಸ್ಥೆಗಳನ್ನು ಕಾಪಾಡಬೇಕಲ್ಲ, ತೊಂದರೆ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ.
ಹ್ಮ್ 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 ಓಕೆ
ಜನ ಹೆಚ್ಚು ತಲೆ ಕೆಡಿಸ್ಕೋಬಾರ್ದು. ಕಂಪ್ಲೇಂಟ್ ಕೊಟ್ಟಿದಾರ, ತನಿಖೆ ನಡೀಲಿ. ಒಂದ್ ವೇಳೆ ಅವ್ರು ನಿಜವಾಗ್ಲೂ ಸಹ ಅದು ಕಂಪ್ಲೇಂಟ್ ನಿಜ ಇತ್ತಾ, ಅದಕ್ಕೆ ತಪ್ಪು ಮಾಡಿದವರು ಶಿಕ್ಷೆ ಆಗ್ತದೆ, ತಪ್ಪು ಮಾಡಿಲ್ವಾ, ಯಾರು ತಪ್ಪು ಮಾಡಿ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ರೆ ಈ ಸುಳ್ಳು ಕಂಪ್ಲೇಂಟ್ ಕೊಟ್ಟವರು ಶಿಕ್ಷೆ ಆಗ್ತದೆ.
ಹ್ಮ್ ಕರೆಕ್ಟ್ ಹ್ಮ್ ಹ್ಮ್
ಅದಕ್ಕೆ ಬಿಟ್ಬಿಡ್ಬೇಕು ಅದನ್ನ. ಜನಸಾಮಾನ್ಯರು ಯಾಕೆ, ಸಂಘ ಸಂಸ್ಥೆಗಳು ಯಾಕೆ ಇಂಟರ್ವ್ಯೂನ್ ಆಗ್ತಾರೆ, ರಾಜಕಾರಣಿಗಳು ಇಂಟರ್ವ್ಯೂ ಇಂಟರ್ವ್ಯೂನ್ ಯಾಕೆ ಆಗ್ತದೆ, ನನ್ಗೆ ಅರ್ಥ ಆಗ್ತಾ ಇಲ್ಲ. ಅದು ತಪ್ಪು ಖಂಡಿತವಾಗ್ಲೂ ಸಹ.
ಕರೆಕ್ಟ್
ಯಾರೋ ಯಾರೋ ಕೆಲಸಕ್ಕಾಗಿ ಯಾರೋ ತಪ್ಪು ಮಾಡಿದಾರೆ ಅಂತೇಳಿ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತೇಳಿ ಅವ್ರು ಕೆಲವು ಜನ ಅವ್ರಿಗೆ ಸಪೋರ್ಟ್ ಮಾಡೋದು, ಕೆಲವು ಜನ ಇವ್ರಿಗೆ ಸಪೋರ್ಟ್ ಮಾಡೋದು, ಅಥವಾ ಕಾನೂನುಗಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ಸಂದರ್ಭಗಳನ್ನ ಬಳಕೆ ದುರ್ಬಳಕೆ ಮಾಡ್ಕೊಳ್ಳೋದು, ಅಥವಾ ಇನ್ಯಾವುದೋ ಉದ್ದೇಶಕ್ಕಾಗಿ ಇನ್ನೊಂದಷ್ಟು ಜನನ ಎತ್ಕಟ್ಟುವಂಥದ್ದು, ಇನ್ನೊಂದು ಜನ ಹೊಡಿದಂತಕ್ಕಂಥದ್ದು, ಇನ್ನೊಂದು ಜನ ಬೈಯುವಂಥದ್ದು, ಇವೆಲ್ಲವೂ ಸಹ ಸಮಾಜ ಸ್ವಾಸ್ಥ್ಯವನ್ನು ಕದಡುವಂತ ಕೆಲಸಗಳು.
ಹ್ಮ್
ಅದಕ್ಕೆ ಯಾವುದಕ್ಕೂ ಸಹ ಅವಕಾಶ ಕೊಡಬಾರ್ದು ಕೊಡಬಾರ್ದು.
ಹ್ಮ್
ಅವರು ಖಂಡಿತವಾಗ್ಲೂ ಸಹ ತನಿಖೆ ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಬಯಸ್ತಾ, ಈ ತನಿಖೆಯನ್ನು ತನಿಖೆ ರೀತಿಯಲ್ಲಿ ಬಿಟ್ಬಿಡ್ಬೇಕು, ಕಂಪ್ಲೇಂಟ್ ಅನ್ನ ಕಂಪ್ಲೇಂಟ್ ರೀತಿಯಲ್ಲಿ ಬಿಡ್ಬೇಕು ಹೊರತು ಅನಗತ್ಯವಾಗಿ ಇದನ್ನ ಎಲ್ಲರನ್ನೂ ಎಲ್ಲಿ ತರುವಂತ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ ಕರೆಕ್ಟ್. ನಿಜ ನಿಜ ನಿಜ. ಶಂಕರಪ್ಪ ಸರ್, ಈಗ ಆ mahesh shetty thimarodi ಅವರ ಆ ಗುಂಪಿದೆ ಅಲ್ವಾ, ಈಗ ಚಿನ್ನಯ್ಯನ ವಿರುದ್ಧವೇ ಈಗ ಅವರು ನಿಂತಿದ್ದಾರೆ. ಹಾಗಾಗಿನೇ ಮುಂದೆ ಅವರಿಗೆ ಬೇರೆ ಆಯ್ಕೆಗಳಿಲ್ಲ. ಒಂದು ಆರೋಪವನ್ನ, ಈಗ ಸುಳ್ಳು ಆರೋಪನೋ ಸತ್ಯನೋ ಅದು ಕಂಪ್ಲೀಟ್ ಆಗಿ ನಮಗೆ ಕೋರ್ಟ್ನ ಮೂಲಕ ಗೊತ್ತಾಗುತ್ತೆ. ಹಾಗಾಗಿನೇ ಈಗ ಮುಂದೆ ಯಾವ ಅವಕಾಶಗಳು ಕೂಡ ಅವ್ರಿಗಿಲ್ಲ, ಎಲ್ಲ ಬಾಗಿಲು ಬಂದಾಯ್ತು ಅಂತ ಅನ್ಸುತ್ತಾ ಅಂತ.
ಇಲ್ಲ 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 ಕಾನೂನು ನಡಿಯಲ್ಲಿ ಕಾನೂನು ನಡಿಯಲ್ಲಿ ಯಾವ ಸಂದರ್ಭದಲ್ಲೂ ಸಹ ಎಲ್ಲ ಬಾಗಿಗಳು ಮುಚ್ಚಿದೆ ಅಂತಕ್ಕಂಥ ಹೇಳಲಿಕ್ಕಾಗೋದಿಲ್ಲ.
ಹ್ಮ್ ಹಾ
ನೋಡಿ, ಹೈರಾರ್ಕಿಯಲ್ಲಿ ಸಾಕಷ್ಟು ಅವಕಾಶಗಳು ಪ್ರತಿಯೊಬ್ಬ ಆರೋಪಿಗಳು. ಒಂದು ವೇಳೆ ಟ್ರೈ ಪೊಲೀಸ್ ವ್ಯವಸ್ಥೆಯಲ್ಲೇ ಒಂದು ದೋಷಾರೋಪಣೆ ಪಟ್ಟಿದ್ರೆ ಕೋರ್ಟ್ ಅವರು ಕೋರ್ಟ್ ಅವರು ಖುಲಾಸೆ ಮಾಡ್ಬೋದು.
ಹ್ಮ್
ಕೋರ್ಟ್ ಅವರು ಖುಲಾಸೆ ಮಾಡಿದ್ರೆ ಪೊಲೀಸವರು ಹೈಕೋರ್ಟ್ಗೆ ಹೋಗ್ಬೋದು, ಅಥವಾ ಇವ್ರ ಕನ್ವಿಕ್ಷನ್ ಆದ್ರೆ ಅವರು ಹೈಕೋರ್ಟ್ಗೆ ಹೋಗ್ಬೋದು, ಅಲ್ಲಿಂದ ಸುಪ್ರೀಂ ಕೋರ್ಟ್, ಹೀಗೆ ಅನೇಕ ಹಂತಗಳಿದಾವೆ.
ಹಾ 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 ಹ್ಮ್ ಹೌದು.
ಈ ಹಂತಗಳಲ್ಲಿ ನಮ್ಗೆ ಅದೊಂದು ದೊಡ್ಡ ಅವಕಾಶ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ನಮ್ಮ ಸಮುದಾಯದಲ್ಲಿ ನಮ್ಗೆ ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶಗಳು ಬಹಳ ದೊಡ್ಡ ಅವಕಾಶಗಳು ಪ್ರತಿಯೊಬ್ಬರಿಗೂ ಅವಕಾಶ ಮಾಡಿಕೊಟ್ಟಿದೆ.
ಹ್ಮ್
ಆದ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳುವಂತ ಬಳಕೆ ಮಾಡ್ಕೋಬೇಕಷ್ಟೇ.
ಹ್ಮ್ ಹ್ಮ್
ಸೊ ದುರ್ಬಳಕೆನೂ ಮಾಡ್ಕೊಂತ ಇದ್ದಾರೆ ವ್ಯವಸ್ಥೆಗಳನ್ನ, ಬಳಕೆನೂ ಮಾಡ್ಕೊಂತ ಇದ್ದಾರೆ ಈ ಸಂದರ್ಭಗಳಲ್ಲಿ.
ಹ್ಮ್ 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 ಹ್ಮ್
ದುಡ್ಡಿದ್ದವರು ಒಂದ್ ರೀತಿ ಮಾಡ್ಕೊಂತಾರೆ, ದುಡ್ಡು ಇಲ್ದವರು ಒಂದ್ ರೀತಿ ಆಗ್ತಾ ಇದೆ, ರಾಜಕೀಯ ಪ್ರಬಲರು ಒಂದ್ ರೀತಿ ಆಗ್ತಾ ಇದೆ, ದುರ್ಬಲರಿಗೆ ಒಂದ್ ರೀತಿ ಆಗ್ತಾ ಇದೆ.
ಹೌದು. ಹ್ಮ್ ಹ್ಮ್
ಈ ದೇಶದಲ್ಲಿ ಎಲ್ಲಾ ರೀತಿಯ ಅನಾಹುತಗಳು ಆಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಒಪ್ಕೊಳ್ಳಬೇಕಾಗಿರ್ತಕ್ಕಂಥ ವಿಚಾರ.
ಹ್ಮ್ ಹ್ಮ್
ನೋಡಿ, ಈಗ ತಿಮರೋಡಿ ಅವ್ರ ಗ್ಯಾಂಗ್ ಅಂತೀರಿ, ತಿಮರೋಡಿ ಅವ್ರ ಈಗ ಅವರು ಈ ಕಂಪ್ಲೇಂಟ್ಗಳನ್ನ ಕೊಡುವಂತ ಸಂದರ್ಭದಲ್ಲಿ ಯೋಚನೆ ಮಾಡ್ಬೇಕಾಗಿತ್ತು ಅವರೆಲ್ಲರನ್ನು.
ಹ್ಮ್ ಹಾಂ ಹಾಂ ಹಾಂ
ಯೋಚನೆ ಮಾಡಿದ್ಮೇಲೆ ಈಗ ನಿಜವಾಗ್ಲೂ ಅವ್ರು ನಿಜವಾಗ್ಲೂ ಸಹ ಈ ಧರ್ಮಸ್ಥಳದಲ್ಲಿ ಈ ಅನೇಕ ಕೊಲೆಗಳು ನಡೆದಿದ್ದೇವೆ ಅಂತ ಅನ್ನೋದಾದ್ರೆ ಅವರು ಪೂರಕವಾಗಿರ್ತಕ್ಕಂಥ ಸಾಕ್ಷ್ಯಗಳನ್ನ ದಾಖಲಾತಿಗಳನ್ನ ಇಟ್ಕೊಂಡು ಕೋರ್ಟ್ಗಳಲ್ಲಿ ಸರಿಯಾದ ವಕೀಲ್ ವಕೀಲನ್ನ ಇಟ್ಕೊಂಡು ಕೋರ್ಟಲ್ಲಿ ಫೈಟ್ ಮಾಡೋ ಮಾಡ್ಬೋದು.
ಹೌದು, ಕರೆಕ್ಟ್.
ಒಂದು ವೇಳೆ ತನಿಖೆಯಲ್ಲಿ ಸುಳ್ಳು ಇವ್ರ ವಿರುದ್ಧವಾಗಿ ಬಿ ರಿಪೋರ್ಟ್ ಕೊಡ್ತಾ ಇದ್ದಾರೆ ಅಥವಾ ಸುಳ್ಳು ಹ್ಮ್ ದೋಷಾರೋಪಣೆ ಪಟ್ಟಿಗಳು ಮಾಡ್ತಾ ಇಲ್ಲ ಅನ್ನೋದಾದ್ರೆ ಅಂತ ಸಂದರ್ಭದಲ್ಲೂ ಸಹ ಅದನ್ನು ಚಾಲೆಂಜ್ ಮಾಡೋದಕ್ಕೆ ಅವಕಾಶಗಳಿದೆ ಕೋರ್ಟ್ಗಳಲ್ಲಿ.
ಹ್ಮ್ ಓಕೆ, ನಿಜ ನಿಜ.
ಸೊ ಅದನ್ನು ಮಾಡ್ಬೋದು. ಒಂದ್ ವೇಳೆ ಅವರು ನಿಜವಾಗ್ಲೂ ಸಹ ಧರ್ಮಸ್ಥಳದ ಹೆಸರನ್ನ ತೇಜೋವಧೆ ಮಾಡುವಂಥದ್ದು, ಕೆಲವು ವ್ಯಕ್ತಿಗಳು ತೇಜೋವಧೆ ಮಾಡುವಂಥದ್ದು, ಧರ್ಮಸ್ಥಳ ಹೆಸರನ್ನು ಕೆಡಿಸ್ಬೇಕಂತಕ್ಕಂಥ ದುರುದ್ದೇಶಗಳು ಇಟ್ಕೊಂಡು ಏನೋ ಮಾಡಿದ್ರೆ ಅದಕ್ಕೂ ಸಹ ತನಿಖೆ ನಿಟ್ಟಿನ ತನಿಖೆ ಸರಿಯಾದ ನಿಟ್ಟಿನಲ್ಲಿ ತನಿಖೆ ಮಾಡಿದ್ರೆ ಶಿಕ್ಷೆ ಕೊಡುವ ಒಳಪಡಿಸುವಂತ ಸಾಧ್ಯತೆಗಳು ಇದಾವೆ.
ಹ್ಮ್ ಹ್ಮ್
ಇದು ಅದೇ ಆಗಿರ್ತಕ್ಕಂಥ ಈ ತಿಮರೋಡಿ ಅವ್ರ ಗ್ಯಾಂಗಿನ ಕೇಸಲ್ಲಿ ಆಗಿರ್ತಕ್ಕಂಥದ್ದು ಇದೇನೆ.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಇಲ್ಲಿ.